ಇವತ್ತು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಒಂದು ಮಹತ್ತರವಾದಂಥ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀವಿ. ಕಳೆದ ವರ್ಷ ಒಂದು ಹೊಸ ಕಾರ್ಯಕ್ರಮವನ್ನು, ಒಂದು ಪದವಿ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ವಿ. AEDP ಅಂತಕ್ಕಂಥ ಕಾರ್ಯಕ್ರಮ, ಅಪ್ರೆಂಟಿಸ್‌ಶಿಪ್ ಎಂಬೆಡೆಡ್ ಡಿಗ್ರಿ ಪ್ರೋಗ್ರಾಮ್. ಇದು ಒಂದು ವಿನೂತನವಾದಂಥ ಕಾರ್ಯಕ್ರಮ. ನಾವು ಸುಮಾರು 44 ಕಾಲೇಜುಗಳಲ್ಲಿ ಪ್ರಾರಂಭ ಮಾಡಿದ್ವಿ. ನಾಲ್ಕು ವಿಷಯಗಳಲ್ಲಿ ಪ್ರಾರಂಭ ಮಾಡಿದ್ವಿ. BCom in BFSI, BCom in retail, BCom in logistics, BCom in e-commerce. ಇಲ್ಲಿ ಸುಮಾರು 1400 ಜನ ಮಕ್ಕಳು ಅದಕ್ಕೆ ಸೇರಿದ್ರು. ಇದು ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಜೊತೆಯಲ್ಲಿ ಒಡಂಬಡಿಕೆಯನ್ನು ನೇರವಾಗಿ ಕಾಲೇಜುಗಳಿಂದ ನಾವು ಮಾಡಿಸಿ, ಈಗಾಗಲೇ ಒಂದು ಎರಡು ಸೆಮಿಸ್ಟರ್ ಕಾರ್ಯಕ್ರಮ ಕೂಡ ಆಗಿದೆ. ಇದಕ್ಕೆ ಅದರದ್ದೇ ಆದಂಥ ಪ್ರತ್ಯೇಕವಾದಂಥ ಪಠ್ಯಗಳಿರ್ತವೆ. ಅದನ್ನು ನಾವು ಆ ವಿಶ್ವವಿದ್ಯಾಲಯಗಳ ಬೋರ್ಡ್ ಆಫ್ ಸ್ಟಡೀಸ್ಗೆ ಕಳಿಸಿ ಅದನ್ನು ಅಲ್ಲಿ ಅನುಮೋದನೆ ಪಡೀತಕ್ಕಂಥದ್ದನ್ನು ಮಾಡಿದ್ವಿ. ಈಗ ಕೇಂದ್ರ ಸರ್ಕಾರ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡ್ತಕ್ಕಂಥ ದೃಷ್ಟಿಯಲ್ಲಿ ಏನು ಬೋರ್ಡ್ ಆಫ್ ಅಪ್ರೆಂಟಿಸ್‌ಶಿಪ್ ಟ್ರೈನಿಂಗ್ ಅಂತ ಹೇಳಿ, ಬೋಟ್ ಅಂತ ಹೇಳಿ ಚಿಕ್ಕದಾಗಿ ಕರೀತಾರೆ. ಅವರು ಬೇರೆ ಬೇರೆ ವೃತ್ತಿಪರ ಇದಗಳಿಗೆ, ಕಾರ್ಯಕ್ರಮಗಳಿಗೆ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿ 5,000 ರೂಪಾಯಿ ಹೆಚ್ಚುವರಿಯಾಗಿ ಅವರು ಶುಲ್ಕವನ್ನು ಕೊಡ್ತಕ್ಕಂಥದ್ದಕ್ಕೆ ಮಾಡಿದ್ವಿ. ಈ ವರ್ಷ ಏನು, ಈ ವರ್ಷ ಯಾರು ಸೇರ್ಪಡೆ ಆಗ್ತಾರೆ, ಈ ವರ್ಷ ಹೆಚ್ಚು ನಾವು ಕಾಲೇಜುಗಳನ್ನು, ಇನ್ನೂ 24 ಕಾಲೇಜುಗಳನ್ನು ಸೇರಿಸುವಂಥ ಕೆಲಸ ಮಾಡಿದ್ದೀವಿ. ಈಗಾಗಲೇ 2800 ಜನ ಮಕ್ಕಳು ಕೂಡ ಈಗ ಇಲ್ಲಿ ಅವರ ದಾಖಲಾತಿಗಳನ್ನು ಮಾಡ್ಕೊಂಡಿದ್ದಾರೆ. ಈ ವರ್ಷ ಮಕ್ಕಳು ಯಾರು, ಈಗ ಏನು ಫೀಸ್ ಸ್ಟ್ರಕ್ಚರ್ ಇದೆ, ಈಗ ಹೆಣ್ಮಕ್ಳಿಗೆ ಯಾವುದೇ ರೀತಿ ಶುಲ್ಕ ಇಲ್ಲ ನಮ್ಮ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ. ಆದರೆ ಗಂಡು ಮಕ್ಕಳಿಗೆ ಅವರು ಶುಲ್ಕ ಇರ್ತದೆ. ಶುಲ್ಕ ಜೊತೆ 5,000 ಕಟ್ತಕ್ಕಂಥದ್ದಕ್ಕೆ ಈಗ ವಿನಾಯಿತಿ ಸಿಕ್ಕಿದೆ. 5,000 ಕಟ್ಟುವಂಥದ್ದಕ್ಕೆ ಅವಶ್ಯಕತೆ ಇಲ್ಲ. ಮತ್ತು ಒಡಂಬಡಿಕೆ ಹೋದ ವರ್ಷ ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಜೊತೆ ಮಾಡ್ಕೊಂಡಿದ್ವಿ, ಏನು ಸ್ಟೈಪೆಂಡ್ ಕೊಡುವಂಥದ್ದಕ್ಕೆ, ಅಂತಿಮ ವರ್ಷದಲ್ಲಿ ಐದನೇ ಮತ್ತು ಆರನೇ ಸೆಮಿಸ್ಟ್ರಲ್ಲಿ ಸ್ಟೈಪೆಂಡ್ ಕೊಡುವಂಥದ್ದಕ್ಕೆ. ಈ ವರ್ಷದಿಂದ ಬೋಟ್ ಮುಖಾಂತರ ಒಡಂಬಡಿಕೆ ನೇರವಾಗಿ ಆ ಕಾಲೇಜಿನವರು ಮಾಡುವಂಥದ್ದನ್ನು ಮಾಡಿದ್ದೀವಿ. ಇದೊಂದು ವಿನೂತನವಾದಂಥ ಕಾರ್ಯಕ್ರಮ. ಬಹುಶಃ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಕಾಲೇಜುಗಳನ್ನು ಸೇರ್ಪಡೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಬಟ್ ವಿಶೇಷವಾಗಿ ಹೆಚ್ಚು ವಿದ್ಯಾರ್ಥಿನಿಯರು ಇಲ್ಲಿ ಸೇರ್ತಾ ಇದ್ದಾರೆ. ಅದರಿಂದ ಇದೊಂದು ಮಹತ್ತರವಾದಂಥ ಕಾರ್ಯಕ್ರಮ. ಉದ್ಯೋಗ ಲಭಿಸುವಂಥ ಅವಕಾಶಗಳು ಜಾಸ್ತಿ ಇರ್ತವೆ. ಈಗ ತಮ್ಗೆ ಗೊತ್ತಿದೆ, ರಿಟೈಲ್ ಸೆಕ್ಟರ್ ಯಾವ ರೀತಿ ಬೆಳೀತಾ ಇದೆ, ಲಾಜಿಸ್ಟಿಕ್ಸ್ ಯಾವ ರೀತಿ ಬೆಳೀತಾ ಇದೆ ಮತ್ತು ಕಾಮರ್ಸ್, ಇ ಕಾಮರ್ಸ್ ಯಾವ ರೀತಿ ಬೆಳೀತಾ ಇದೆ. ಮತ್ತು ನಿಮಗೆ ಗೊತ್ತಿರ್ತಕ್ಕಂಥದ್ದು ಬ್ಯಾಂಕಿಂಗ್ ಸೆಕ್ಟರ್, BFSI ಕೂಡ ಒಂದು ಉತ್ತಮ ಬೇಡಿಕೆ ಇರ್ತಕ್ಕಂಥ ಒಂದು ಭಾಗ ಇವೆಲ್ಲ. ಇಲ್ಲಿ ನಮ್ಮ ಪದವಿ ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉದ್ಯೋಗಗಳು ಸಿಗುವಂಥದ್ದಕ್ಕೆ ನಾವೆಲ್ಲ ರೀತಿ ಪ್ರಯತ್ನ ಮಾಡಿದ್ದೀವಿ.
ಸರ್, ಈಗ UG.